ಶ್ರೀರಾಮನ ಪರಮಭಕ್ತ ಹನುಮಂತನ ಜನ್ಮಸ್ಥಳ ದರ್ಶನ ಮಾಡ್ಕೊಳ್ಳಿ.
ಭೂಮಿ ಹನುಮಂತ ಹುಟ್ಟಿರುವಂತ ಸ್ಥಳ ನೋಡಿದ್ವಿ. ಈಗ ಇದೇ ಹಂಪಿಲಿರುವಂತ ಮತ್ತೊಬ್ಬ ದೊಡ್ಡ ಸೆಲೆಬ್ರಿಟಿ ಲಕ್ಷ್ಮಿನ ನೋಡಕ್ಕೆ ಸಿಕ್ಕಾಪಟ್ಟೆ ಟೂರಿಸ್ಟ್ಗಳು ಬರ್ತಾರೆ. ಹಂಪಿಲಿರೋ ಈ Lakshmi ಅಂತೂ ಸಿಕ್ಕಾಪಟ್ಟೆ ಫೇಮಸ್ಸು. ಉಸಿರಾಡಕ್ಕೆ ಸೊಡ್ಲು ಮೇಲೆ ಎತ್ಕೊಂಡಿರೋದು. ಆಹಾ, ಜೀವನ ಅಂದ್ರೆ ಲಕ್ಷ್ಮಿದು. Lakshmi ತಗೋರ ತಿನ್ನೋ ಬಾಳೆಹಣ್ಣು, ಮಲ್ಕೊಂಡ್ ತಿನ್ನೋದು Lakshmi. ಅಲ್ಲಿ ಮೈ ಉಜ್ಜಿಸ್ಕೊತಾ ಇರೋದು. ದೊಡ್ಡ ಬಂಡೆನೆ ಎದ್ ನಿಂತಂಗ ಆಗೋಯ್ತಲ್ಲ. ಈ ಲಕ್ಷ್ಮಿಗೆ 36 ವರ್ಷ ವಯಸ್ಸು. ಅಲ್ಲಿಗೆ ಲೆಕ್ಕ ಹಾಕೊಂಡ್ರೆ Lakshmi ಅಂತೂ ಚಿರ ಯುವತಿ. ಚಿರ ಯುವತಿ ನದಿಲಿ ಎಂಜಾಯ್ ಮಾಡ್ತಾವಳ ನೋಡ್ರಿ. ಓ.